ಯಾವಾಗ ಭೀಷ್ಮ ಎನ್ನತಕ್ಕಂತಹ ಒಂದು ವಿಶೇಷವಾದಂತಹ ನಾಮ ಭೀಷ್ಮನಿಗೆ ತನ್ನ ತಂದೆಯಾದಂತಹ ಶಂತನು ಚಕ್ರವರ್ತಿಯಿಂದ ಬರ್ತದೋ, ಶಂತನು ಚಕ್ರವರ್ತಿ ಅನೇಕ ವರ್ಷಗಳ ಕಾಲ ಹಸ್ತಿನಾವತಿ ರಾಜ್ಯಭಾರವನ್ನು ಮಾಡಿ ಅವ ಅಸುನಿಕ್ತಾನೆ. ಸತ್ಯವತಿ ಹಸ್ತಿನಾವತಿಯಲ್ಲೇ ಇರ್ತಾಳೆ. ಆದರೆ ಸತ್ಯವತಿಗೆ ಎರಡು ಮಕ್ಕಳಾಗಿರ್ತವೆ. ಅದರಲ್ಲಿ ಒಬ್ಬ ಬಹಳ ಒಳ್ಳೆ ಪರಾಕ್ರಮಿ, ಅವನ ಹೆಸರು ಚಿತ್ರಾಂಗದ ಅಂತ ಹೇಳಿ. ಇನ್ನೊಬ್ಬ ವಿಚಿತ್ರ ವೀರ್ಯ ಅಂತ. ಅವ ಸ್ವಲ್ಪ ಅತಿಕಾಮಿ ವಿಚಿತ್ರ ವೀರ್ಯ. ಅವನೇನು ಮಾಡ್ತಾನಂತ ಹೇಳಿದರೆ, ತನ್ನ ಆ ಕಾಮದ ಒಂದು ಉತ್ಕಟ ಇದರಲ್ಲಿ ಮಗ್ನನಾಗಿದ್ದುಕೊಂಡು ಯಾವುದೋ ಒಂದು ರೋಗ ಪೀಡಿತನಾಗಿ ಅವ ಸಾಯ್ತಾನೆ. ಹಾಗೆ ಚಿತ್ರಾಂಗದ ಎನ್ನತಕ್ಕಂಥವನು ಅವನೂ ಕೂಡ ಯಾವುದೋ ಒಬ್ಬ ಗಂಧರ್ವ ಚಿತ್ರಾಂಗದ ಅಂತ ಬಂದಿರ್ತಾನೆ. ಅವರಲ್ಲಿ ಯುದ್ಧ ಮಾಡಿ ಈ ಚಿತ್ರಾಂಗದ ಅಸುನಿಗ್ತಾನೆ. ಇದಕ್ಕಿಂತ ಮೊದಲು ಭೀಷ್ಮರು ಯಾವಾಗ ವಿಚಿತ್ರವೀರ್ಯ ಮತ್ತು ಚಿತ್ರಾಂಗದ ಎನ್ನತಕ್ಕಂಥ ಇಬ್ಬರು ಮಕ್ಕಳು ಇರ್ತಾರೋ ಅವರಿಗೆ ಮದುವೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿದ ಮೇಲೆ ಕಾಶಿ ರಾಜನ ಮಕ್ಕಳಾಗಿರ್ತಕ್ಕಂಥ ಮೂರು ಜನ ಮಕ್ಕಳು ಇರ್ತಾರೆ. ಅಂಬೆ, ಅಂಬಿಕೆ, ಅಂಬಾಲಿಕೆ ಹೇಳುವಂಥವರು ಮೂರು ಜನ ಮಕ್ಕಳು. ಅಲ್ಲಿ ಯಾರಿಗೆ ಅದು ವಿಕ್ರಮ ಶುಲ್ಕವನ್ನಿತ್ತು ಅವ ಮದುವೆ ಮಾಡಬೇಕು ಅಂತ ಮೂರು ಜನ ಮ ಹೆಣ್ಣು ಮಕ್ಕಳು ಕಾಶಿರಾಜನಿಗೆ ತನ್ನ ತಮ್ಮ ತಮ್ಮನಾಗಿರ್ತಕ್ಕಂತಹ ವಿಚಿತ್ರವೀರ್ಯ ಹಾಗೂ ಚಿತ್ರಾಂಗದರಿಗೆ ಮದುವೆ ಮಾಡಬೇಕು ಅಂತೇಳಿ ಭೀಷ್ಮ ತೀರ್ಮಾನ ಮಾಡ್ತಾನೆ. ತೀರ್ಮಾನ ಮಾಡಿ ಕಾಶಿರಾಜನಲ್ಲಿ ಯಾವಾಗ ಭೀಷ್ಮ ಹೋಗ್ತಾನೋ ಎಲ್ಲ ರಾಜರುಗಳು ಸೇರಿದವರು ಭೀಷ್ಮನನ್ನು ಕಂಡು ಹೆದರ್ತಾರೆ. ಯಾಕಂದ್ರೆ ಅಂಥ ಪರಾಕ್ರಮಿ ಭೀಷ್ಮ. ಯಾಕಂದರೆ ಅವನಿಗೆ ಅಜೇ ಅಜೇಯತ್ವ ಎನ್ನುವಂತಹ ಒಂದು ವರ ಇದೆ ತನ್ನ ತಂದೆಯಿಂದ. ಯಾರಲ್ಲಿ ಯುದ್ಧ ಮಾಡಿದರೂ ಜಯ ಭೀಷ್ಮನಿಗೆ. ಎಲ್ಲಿವರೆಗೆ ಅಂತ ಹೇಳಿ ತನ್ನ ಗುರುಗಳಾಗಿರ್ತಕ್ಕಂಥ ಪರಶುರಾಮರೇ ಭೀಷ್ಮನಲ್ಲಿ ಯುದ್ಧ ಮಾಡಿ ಭೀಷ್ಮ ವಿಜಯ ಆಗ್ತದೆ ಅಲ್ಲಿಗೆ. ಇಂಥ ಒಂದು ಶಕ್ತಿ ತಂದೆಯಿಂದ ಬಂದಂತಹ ಆ ಒಂದು ಶಕ್ತಿ ಆ ಭೀಷ್ಮರವು ಆ ಕಾಶಿರಾಜನ ಮಕ್ಕಳಾದಂಥ ಮೂರು ಜನರನ್ನು ಕರ್ಕೊಂಡು ಬಂದು ಇಲ್ಲಿ ತಮ್ಮ ತಮ್ಮಂದಿರಿಗೆ ವಿವಾಹ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಆದರೆ ಮೊದಲ ಆ ಕಾಶಿರಾಜನ ಮಗಳು ಅಂಬೆ, ಅವಳು ಸಾಲ್ವರಾಜನನ್ನು ಪ್ರೀತಿ ಮಾಡಿಟ್ಟಿರ್ತಾಳೆ. ಅವಳೇನೆನಿಸಿದ್ದು, ಭೀಷ್ಮನೇ ನನ್ನನ್ನು ಮದುವೆ ಆಗ್ತಾನೆ ಅಂತ ಹಸ್ತಿನಾವತಿಗೆ ನಾನು ರಾಣಿ ಆಗ್ತೇನೆ ಅನ್ನತಕ್ಕಂಥ ಒಂದು ಒಳ್ಳೆಯ ಮನಸ್ಸಿನಿಂದ ಬಂದಿರ್ತಾಳೆ. ಯಾವಾಗ ಭೀಷ್ಮ ತನ್ನ ಪ್ರತಿಜ್ಞೆಯನ್ನು ಅವಳ ಮುಂದೆ ಇಡ್ತಾನೋ, ನಾನು ಮದುವೆ ಆಗುವುದಿಲ್ಲ, ನನ್ನ ತಮ್ಮಂದಿರಿಗೆ ನಾನು ಮದುವೆ ಮಾಡಲಿಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದದ್ದು ಅಂತ ಹೇಳುವಾಗಲೇ ಆ ಅಂಬೆ ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ಅವಳು ಮತ್ತೆ ಸಾಲ್ವರಾಜನಲ್ಲಿಗೆ ಹೋಗಿ, ಆ ತನ್ನ ಪ್ರೇಮ ಭಿಕ್ಷೆಯನ್ನು ಕೇಳುವಾಗ, ಯಾವಾಗ ಭೀಷ್ಮ ಒಮ್ಮೆ ನಿನ್ನನ್ನು ಕರ್ಕೊಂಡು ಹೋದ್ನೋ ಮತ್ತೆ ನಾನು ನಿನ್ನನ್ನು ಸ್ವೀಕಾರ ಮಾಡೋದಿಲ್ಲ ಅಂತೇಳಿ ಸಾಲ್ವ ಅವಳನ್ನು ಉಪೇಕ್ಷೆ ಮಾಡ್ತಾನೆ. ಇತ್ತ ಕಡೆಯಿಂದ ಅಂಬಿಕೆ ಮತ್ತು ಅಂಬಾಲಿಕೆಯರನ್ನು ವಿಚಿತ್ರವೀರ್ಯ ಹಾಗೂ ಚಿತ್ರಾಂಗದನಿಗೆ ಮದುವೆ ಮಾಡಿಕೊಡ್ತಾನೆ ಭೀಷ್ಮ. ಯಾವಾಗ ವಿಚಿತ್ರವೀರ್ಯ ಮತ್ತು ಚಿತ್ರಾಂಗದ ಅಕಾಲದಲ್ಲಿ ಮರಣವನ್ನು ಹೊಂದುತ್ತಾರೋ, ಇತ್ತ ಕಡೆಯಿಂದ ಹಸ್ತಿನಾವತಿಯಲ್ಲಿ ಇನ್ನು ಉತ್ತರಾಧಿಕಾರಿ ಯಾರೂ ಇಲ್ಲ ಎನ್ನುವಂಥ ಒಂದು ದೃಷ್ಟಿ ಭೀಷ್ಮನ ಕಣ್ಣಿಗೆ ಬರ್ತದೆ. ಸತ್ಯವತಿ ಬಂದು ಹೇಳ್ತಾಳೆ, ಇಂತಹ ಒಂದು ಇಷ್ಟು ದೊಡ್ಡ ರಾಜ್ಯಭಾರ ನಮ್ಮದು ಹಸ್ತಿನಾವತಿ, ಇಲ್ಲಿ ಇನ್ನು ಉತ್ತರಾಧಿಕಾರಿಯೇ ಇಲ್ಲ ಅಂತ ಆಗುವಾಗ ಇನ್ನು ಮುಂದಿನ ವ್ಯವಸ್ಥೆ ಏನು ಅಂತ ಕೇಳುವಾಗಲೇ ಸತ್ಯವತಿ ಒಂದು ಮಾತು ಹೇಳಿಟ್ಟಿರ್ತಾಳೆ. ಯಾಕಂತ ಹೇಳಿದರೆ, ಸತ್ಯವತಿಯಿಂದ ಪರಾಶರರಿಗೆ ಹುಟ್ಟಿದಂಥ ಒಬ್ಬ ಮಗ ಇರ್ತಾನೆ, ಅವನೇ ವೇದವ್ಯಾಸ. ಬಾದರಾಯಣ ಅಥವಾ ಕೃಷ್ಣದ್ವೈಪಾಯನ ಅಂತ ಬೇರೆ ಬೇರೆ ಹೆಸರುಗಳಲ್ಲಿ ಕರೀತಾರೆ. ಅವರು ಸಾಕ್ಷಾತ್ ನಾರಾಯಣನ ಅವತಾರವೇ ಆಗಿ ಆ ಒಂದು ಸೌಗಂಧಿಯ ಗರ್ಭದಲ್ಲಿ ಜನಿಸಿರ್ತಾರೆ. ಆದರೆ ಸಾಕ್ಷಾತ್ ಪರಮಾತ್ಮನೇ, ನಾರಾಯಣನೇ ಯಾವಾಗ ನಿನಗೇನಾದ್ರು ಕಷ್ಟ ಬಂತೋ ನನ್ನನ್ನು ಕರಿ ಅಂತ ಹೇಳಿ ವೇದವ್ಯಾಸರು ತನ್ನ ತಾಯಿಗೆ ಒಂದು ಮಾತನ್ನು ಕೊಟ್ಟಿರ್ತಾರೆ. ಯಾವಾಗ ತನ್ನ ಮಗನೇ ಒಂದು ಮಾತು ಕೊಟ್ಟಿರ್ತಾನೋ, ಕ್ಷತ್ರಿಯನಾದವನಿಗೆ ಒಳ್ಳೆಯ ಒಬ್ಬ ಒಬ್ಬ ಯೋಗ್ಯ ಬ್ರಾಹ್ಮಣನಿಂದ ನಿಯೋಗ ಪದ್ಧತಿಯಿಂದ ಮಕ್ಕಳಾಗಬಹುದು ಎನ್ನುವಂತಹ ಒಂದು ವಿಶೇಷ ವ್ಯವಸ್ಥೆ ಒಂದೊಂದು ರಾಜ ರಾಜಕೀಯ ವ್ಯವಸ್ಥೆಯಲ್ಲಿ ಇದೆ. ಆಗ ಸತ್ಯವತಿ ಭೀಷ್ಮರಲ್ಲಿ ಹೇಳ್ತಾಳೆ, ನೋಡು ನನ್ನ ಮಗ ವೇದವ್ಯಾಸ ಎನ್ನತಕ್ಕಂಥವಿದ್ದಾನೆ, ನಾನು ಅವನನ್ನು ಕರೆದ್ರೆ ಖಂಡಿತವಾಗಿಯೂ ಇಲ್ಲಿ ಏನು ಅಂಬಿಕೆ ಮತ್ತು ಅಂಬಾಲಿಕೆ ಇಬ್ಬರು ಇದ್ದಾರೋ ಅವರಿಗೆ ವೇದವ್ಯಾಸರಿಂದ ಸಂಯೋಗವಾಗಿ ಮಕ್ಕಳು ಹುಟ್ಟಬಹುದು ಎನ್ನತಕ್ಕಂಥ ಚಿಂತನೆಯನ್ನು ಯಾವಾಗ ಭೀಷ್ಮರಲ್ಲಿ ಸತ್ಯವತಿ ಇಡ್ತಾಳೋ, ತಾಯಿಯ ಒಪ್ಪಿಗೆಯನ್ನು ಕೇಳಿ ಭೀಷ್ಮ ಹೇಳ್ತಾನೆ, ಸರಿ ಹಾಗಾದರೆ ವೇದವ್ಯಾಸರನ್ನು ಕರೀರಿ. ಸತ್ಯವತಿ ಏನು ಪ್ರಾರ್ಥನೆ ಮಾಡ್ತಾಳೋ ಅದೇ ಕ್ಷಣದಲ್ಲಿ ವೇದವ್ಯಾಸರು ಪ್ರತ್ಯಕ್ಷ ಆಗ್ತಾರೆ. ಅಮ್ಮ, ಯಾಕೆ ಕರೆದಿದ್ದೆ ನನ್ನನ್ನು ಅಂತ. ಅವರು ಉಗ್ರ ತಪಸ್ಸಿನ ಒಂದು ಮುಖ, ಬಿಟ್ಟ ಗಡ್ಡ, ಕೆಂಪು ಕೆಂಪು ಏನು ಕೆಂಡದಂತಿರುವ ಕಣ್ಣು, ಅತ್ಯುದ್ದು ಉಗ್ರವಾದಂತಹ ತೇಜಸ್ಸು ಬಂದು ಸತ್ಯವತಿಯ ಕಾಲಿಗೆ ಬಿದ್ದು ವೇದವ್ಯಾಸರು ಹೇಳ್ತಾರೆ, ಅಮ್ಮ ನನ್ನಿಂದ ಏನಾಗಬೇಕು ನೋಡು, ನಮ್ಮ ಹಸ್ತಿನಾವತಿಯಲ್ಲಿ ಈಗ ಮಕ್ಕಳಿಲ್ಲ, ಮುಂದಿನ ಉತ್ತರಾಧಿಕಾರಿ ಯಾರು ಅಂತ ಗೊತ್ತಿಲ್ಲ, ಹಾಗಾಗಿ ನನ್ನ ಎರಡು ಸೊಸೆಯಂದಿರಿದ್ದಾರೆ, ಅಂಬಿಕೆ ಮತ್ತು ಅಂಬಾಲಿಕೆ, ಅವರ ಗಂಡನು ಇಬ್ಬರೂ ತೀರಿ ಹೋಗಿದ್ದಾರೆ. ಹಾಗಾಗಿ ನೀನು ಅವರೆಲ್ಲ ಸಂಯೋಗವಾಗಿ ನಿಯೋಗ ಪದ್ಧತಿಯ ಮೂಲಕವಾಗಿ ಹಸ್ತಿನಾವತಿಗೆ ಒಂದು ಉತ್ತರಾಧಿಕಾರಿ ನೀನು ಕೊಡಬೇಕು ಅಂತೇಳಿ ತಾಯಿ ಯಾವಾಗ ಅಪ್ಪಣೆ ಮಾಡ್ತಾರೋ ಸರಿ, ಅವರು ಶುಚಿರ್ಭೂತರಾಗಿ ಇವತ್ತು ರಾತ್ರಿ ನನ್ನೊಂದಿಗೆ ಬರಲಿ.
ನನ್ನಿಂದ ಆಗುವಂತಹ ಒಂದು ವ್ಯವಸ್ಥೆ ನಾನು ಮಾಡಿಕೊಡ್ತೇನೆ ಅಂತ ಹೇಳಿ. ರಾತ್ರಿ ಆಯಿತು. ಅತ್ತೆಯಾದಂತಹ ಸತ್ಯವತಿ ಅಂಬಿಕೆಗೆ ಹೇಳ್ತಾಳೆ, ನೋಡು ವೇದವ್ಯಾಸರು ಬಂದಿದ್ದಾರೆ, ನಿನ್ನೊಡನೆ ಮಿಲನವಾಗಿ ಈ ಹಸ್ತಿನಾವತಿಗೆ ಒಂದು ಒಳ್ಳೆಯ ಯೋಗ್ಯ ಉತ್ತರಾಧಿಕಾರಿಯನ್ನು ಕೊಡಬೇಕು ಅಂತೇಳಿ ಹೇಳುವಾಗಲೇ ಸರಿ ಅಂತ ಒಪ್ಪಿಕೊಂಡಂತಹ ಅಂಬಿಕೆ ರಾತ್ರಿ ಹೊತ್ತಿನಲ್ಲಿ ಓಹೋ ದೊಡ್ಡ ಮಹಾತ್ಮರು ಬರ್ತಾ ಇದ್ದಾರೆ ಎನ್ನುವಂತಹ ದೃಷ್ಟಿಯಲ್ಲಿ ಅವಳು ಆ ಶುಚಿರ್ಭೂತಳಾಗಿ ಒಂದು ಕೋಣೆ ಒಳಗೆ ಹೋಗುವಂತಹ ಸಂದರ್ಭದಲ್ಲಿ ವೇದವ್ಯಾಸರು ತಮ್ಮ ತಪಸ್ಸನ್ನೆಲ್ಲ ಮುಗಿಸಿ ಆನಿಕೆಗಳನ್ನು ಮುಗಿಸಿ ಅವರು ಕೋಣೆಯೊಳಗೆ ಬರುವಾಗಲೇ ಅಂತಹ ಒಂದು ಉಗ್ರವಾಗಿರತಕ್ಕಂತಹ ವೇದವ್ಯಾಸರ ರೂಪವನ್ನು ಕಂಡು ಅಂಬಿಕೆ ಹೆದರಿ ಕಣ್ಣು ಮುಚ್ಚಿಕೊಳ್ತಾಳಂತೆ. ಆದರೆ ತಾಯಿ ಹೇಳಿದಂತಹ ಮಾತು ಹೋಗಿ ಸತ್ಯ ಸತ್ಯವತಿ ಹೇಳಿ ಏನು ಹೇಳಿದ್ದಾಳೋ ಆ ರೀತಿಯಲ್ಲಿ ವೇದವ್ಯಾಸರು ಹೋಗಿ ಅಂಬಿಕೆಯೊಂದಿಗೆ ಸಂಯೋಗವಾಗಿ ಬರ್ತಾರೆ. ಬಂದ ಮೇಲೆ ತಾಯಿಯಲ್ಲಿ ಬಂದು ಹೇಳ್ತಾರೆ, ಏನಂತ ಹೇಳಿದರೆ, ನಾನು ಸಂಯೋಗವಾಗಲಿಕ್ಕೆ ಹೋಗಿದ್ದೆ, ಆದರೆ ಅವಳು ಹೆದರಿ ಎರಡೂ ಕಣ್ಣುಗಳನ್ನು ಮುಚ್ಚಿಕೊಂಡಿದ್ದಾಳೆ, ಆದರೆ ಹುಟ್ಟುವಂತಹ ಮಗು ಕುರುಡಾಗಿ ಹುಟ್ಟುತ್ತದೆ ಎನ್ನುವಂಥ ಒಂದು ಸೂಕ್ಷ್ಮವನ್ನು ಹೇಳಿ ಹೋಗ್ತಾರೆ. ಮರುದಿವಸ ಅಂಬಾಲಿಕೆ ಅವಳಲ್ಲಿ ಹೋಗಿ ಬಿನ್ನಹ ಮಾಡಿಕೊಳ್ತಾಳೆ ಸತ್ಯವತಿ. ನೋಡು, ಇವತ್ತು ವೇದವ್ಯಾಸರು ಬರ್ತಾರೆ, ನೀನು ಏನಾದರೂ ಅವರೊಟ್ಟಿಗೆ ಒಳ್ಳೆ ಪ್ರೀತಿಯಿಂದ ಇದ್ದುಕೊಂಡು ಅವರ ಉಪಚಾರವನ್ನೆಲ್ಲ ಮಾಡಿ ಸಂಯೋಗವಾಗಿಕೊಂಡು ನಿಯೋಗ ಪದ್ಧತಿಯ ಮೂಲಕವಾಗಿ ಈ ಹಸ್ತಿನಾವತಿಗೆ ಒಂದು ಉತ್ತರಾಧಿಕಾರಿಯನ್ನು ತಂದುಕೊಡಬೇಕು ಅಂತ ಹೇಳುವಾಗಲೇ ಮೊದಲೇ ಅಕ್ಕ ಮತ್ತು ತಂಗಿಯಂದಿರು ಮಾತಾಡ್ಕೊಂಡಿಟ್ಟಿರ್ತಾರೆ, ಓ ಈ ರೀತಿ ಇದ್ದಾನೆ, ಈ ರೀತಿ ಇದ್ದಾರೆ ಅಂತ ಹೇಳಿ. ಆದರೂ ಸತ್ಯವತಿ ಹೇಳಿದಂಥ ಮಾತಿನಂತೆ ವೇದವ್ಯಾಸರು ಮರುದಿವಸ ಅಂಬಾಲಿಕೆಯ ಆ ಶಯ್ಯಾಗ್ರಹಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಈ ಅಂಬಾಲಿಕೆ ವೇದವ್ಯಾಸರನ್ನು ನೋಡಿ ಬಿಳಿಚಿಕೊಂಡು ಬಿಡ್ತಾಳಂತೆ. ಆದರೂ ತಾಯಿಯ ಮಾತಿನಂತೆ ಹೋಗಿ ಸಂಯೋಗವಾಗಿ ಬರುವಾಗ ಮತ್ತೆ ಬಂದು ಸತ್ಯವತಿಯಲ್ಲಿ ಹೇಳ್ತಾರೆ ವೇದವ್ಯಾಸರು, ಅವಳು ಕಣ್ಣು ಮುಚ್ಚಿಕೊಂಡದ್ರಿಂದ ಅವಳಿಗೆ ಕುರುಡು ಮಗ ಹುಟ್ಟಿದ್ರೆ, ಇವಳು ಬೆಳಚಿಕೊಂಡದ್ರಿಂದ ಹುಟ್ಟುವಂಥ ಮಗು ಪಾಂಡುರೋಗಕ್ಕೆ ಗುರಿಯಾಗಿಕೊಂಡು ಹುಟ್ಟುತ್ತಾನೆ ಎನ್ನುವಂಥ ಎರಡು ಮಾತನ್ನು ಹೇಳಿ ಹೋಗ್ತಾರೆ. ಸತ್ಯವತಿಗೆ ಬಹಳ ದುಃಖವಾಗ್ತದೆ. ಇಂತಹ ಒಂದು ಹಸ್ತಿನಾವತಿಗೆ ಒಬ್ಬ ಕುರುಡ ಮತ್ತೊಬ್ಬ ಪಾಂಡು ರೋಗದ ಮಗುವನ್ನು ಹುಟ್ ಕೊಟ್ಟರೆ ಹಸ್ತಿನಾವತಿಯ ರಾಜ್ಯಭಾರ ಹೇಗೆ ನಡೆಸುವುದು, ಜನರು ಏನಂದಾರು ಎನ್ನುವಾಗಲೇ ಮತ್ತೆ ಅಂಬಿಕೆಗೆ ಒತ್ತಾಯ ಮಾಡ್ತಾರೆ ಸತ್ಯವತಿ ಬಂದು, ಇವತ್ತು ಪುನಃ ಬರ್ತಾರೆ, ಹಾಗಾಗಿ ನೀನು ಇವತ್ತು ಒಳ್ಳೆಯ ಮನಸ್ಸಿನಿಂದ ಅವರನ್ನು ಉಪಚಾರ ಮಾಡಿ ಸಂಯೋಗವಾಗಬೇಕು ಅಂತ ಹೇಳುವಾಗಲೇ ಮೊದಲೇ ಹೆದರಿದ್ದಂತಹ ಅಂಬಿಕೆ ತನ್ನ ದಾಸಿಯನ್ನು ಕಳಿಸಿಕೊಡ್ತಾಳೆ.
ರಾತ್ರಿ ಹೊತ್ತು ಏನು ಅಂತ ಗೊತ್ತಿಲ್ಲ. ಆದರೆ ವೇದವ್ಯಾಸರಿಗೆ ಏನು ಗೊತ್ತಿಲ್ವೇ? ಗೊತ್ತಿದೆ. ಆದರೂ ಕೂಡ ಅವರು ಸರ್ವಜ್ಞರವರು, ಶ್ರೀಮನ್ನಾರಾಯಣನ ಅವತಾರವಾಗಿ ಬಂದವರು. ಹಾಗಾಗಿ ಯಾವಾಗ ದಾಸಿ ಬಂದು ಒಳಗೆ ಹೋಗ್ತಾಳೋ ಅವಳಿಗೆ ಸಹಜವಾದಂಥ ಒಂದು ಕ್ರಿಯೆ. ಅವಳು ಬಂದಂತಹ ವೇದವ್ಯಾಸರನ್ನು ಒಳ್ಳೆ ರೀತಿಯಿಂದ ಸತ್ಕರಿಸಿ ಪೂಜಿಸಿ ಅವರೊಡನೆ ಸಂಯೋಗ ಸಂಯೋಗವಾಗ್ತದೆ. ಆ ದಾಸಿಯಿಂದ ಸಂಯೋಗವಾಗಿ ಹುಟ್ಟಿದಂಥ ಮಗನೇ ವಿದುರ, ಅತ್ಯಂತ ಜ್ಞಾನಿ. ಇಡೀ ನಮ್ಮ ಮಹಾಭಾರತದಲ್ಲಿ ವಿದುರ ನೀತಿ ಅನ್ನತಕ್ಕಂಥ ಒಂದು ದೊಡ್ಡ ಒಂದು ನೀತಿ ಪಾಠವೇ ಇದೆ. ಹಾಗೆಯೇ ಅಲ್ಲಿ ಒಬ್ಬ ಹುಟ್ಟಿದವ ಹುಟ್ಟುಕುರುಡನಾಗಿ ಹುಟ್ಟಿದವ ಧೃತರಾಷ್ಟ್ರನಾಗ್ತಾನೆ. ಹಾಗೆಯೇ ಅಂಬಾಲಿಕೆಯಲ್ಲಿ ಹುಟ್ಟಿದಂತಹ ಮಗು ಪಾಂಡು ಚಕ್ರವರ್ತಿ ಆಗ್ತಾನೆ. ತದನಂತರದಲ್ಲಿ ಆ ದಾಸಿಯಿಂದ ಹುಟ್ಟಿದವನೇ ಅವ ವಿದುರನಾಗ್ತಾನೆ. ಹೀಗೆ ಮುಂದಕ್ಕೆ ಬೆಳೀತಾ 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 ಆ ಮಕ್ಕಳು ಅವರು ಯೌವನಸ್ಥರಾಗ್ತಾರೆ. ಯೌವನಸ್ಥರಾದ ಮೇಲೆ ಭೀಷ್ಮರು ಚಿಂತನೆ ಮಾಡ್ತಾರೆ, ಏನು ಮಾಡೋದು ಈಗ ಉತ್ತರಾದಿಯ ಕಾರ್ಯ ಆಗಬೇಕಾದರೆ ಮತ್ತೆ ಪಾಂಡು ಮತ್ತು ಧೃತರಾಷ್ಟ್ರನಿಗೆ ಮದುವೆ ಆಗಬೇಕು. ನಾನು ಮದುವೆ ಆಗುವಾಗಿಲ್ಲ, ಪ್ರತಿಜ್ಞೆ ಮಾಡಿದ್ದೇನೆ. ಹೇಗೆ ಹೇಳುವಾಗಲೇ ಧೃತರಾಷ್ಟ್ರನನ್ನ ಈ ಕನ್ ಗಾಂಧಾರ ಎನ್ನತಕ್ಕಂತಹ ದೇಶದ ರಾಜನ ಮಗಳಾದಂತಹ ಗಾಂಧಾರಿಯ ಜೊತೆಗೆ ವಿವಾಹವನ್ನು ಮಾಡಿಸ್ತಾರೆ ಭೀಷ್ಮರು. ಹೇಗೆಂತ ಹೇಳಿದರೆ, ಗಾಂಧಾರ ಹೇಳುವಂತಹದ್ದು ಈಗಿನ ಕಂದಹಾರ್ ಅಂತ ಏನು ನಾವು ಕರಿತೇವೆ, ಅದು ಆ ಸೀಮೆಯ ರಾಜ್ಯ. ಅದು ಸ್ವಲ್ಪ ಬಡತನದ ಪ್ರದೇಶವಾದ್ದರಿಂದ ಯಾವಾಗ ಭೀಷ್ಮರೇ ಬಂದು ತನ್ನ ಮಗಳನ್ನು ಕೊಡಬೇಕು ಅಂತೇಳಿ ಆ ಗಾಂಧಾರ ರಾಜನಲ್ಲಿ ಕೇಳುವಾಗ ಅಂಥ ಪರಾಕ್ರಮಿಯಾದಂಥ ಭೀಷ್ಮರನ್ನು ಎದುರು ಹಾಕಿಕೊಳ್ಳಿಕ್ಕೆ ಮನಸ್ಸಿಲ್ಲದೆ ಆ ಗಾಂಧಾರದ ರಾಜ ಗಾಂಧಾರಿಯನ್ನ ಕುರುಡನಾದಂತಹ ಆ ಧೃತರಾಷ್ಟ್ರನಿಗೆ ಮದುವೆ ಮಾಡಿಸಿಕೊಡ್ತಾರೆ. ಹಾಗೆ ಪಾಂಡು ಅವನು ನಿಜವಾಗಿ ಒಳ್ಳೆಯ ಚಕ್ರವರ್ತಿ ಅಮ್ಮ, ನಿಜವಾಗಿ ಧೃತರಾಷ್ಟ್ರ ಚಕ್ರವರ್ತಿ ಅಲ್ಲ, ಪಾಂಡುವೇ ಚಕ್ರವರ್ತಿ. ಪಾಂಡುವಿಗೂ ಕೂಡ ಕುಂತಿಯನ್ನ ಮದುವೆ ಮಾಡಿಕೊಡ್ತಾರೆ. ಈ ಮಧ್ಯದಲ್ಲಿ ಪಾಂಡುವಿಗೆ ಇನ್ನೊಂದು ಮದುವೆ ಆಗ್ತದೆ. ಆ ಮದುವೆಯ ಹೆಣ್ಣು ಯಾರು ಅಂತ ಕೇಳಿದರೆ ಮಾದ್ರಿ, ಮದ್ರ ದೇಶದ ರಾಜನ ಮಗಳು. ಆ ಮಾದ್ರಿಯ ಅಣ್ಣನೇ ಶಲ್ಯ. ಹೀಗೆ ನೋಡಿ, ಒಂದು ಮಹಾಭಾರತದ ಒಂದು ಕಥೆಯಲ್ಲಿ ಅದು ನಾವು ಪೋಣಿಸ್ಲಿಕ್ಕೆ ಹೋದರೆ ಅದು ಎಷ್ಟು ಎಲ್ಲೆಲ್ಲಿ ಕಡೆ ನಾವು ಅದನ್ನು ಹೊಂದಾಣಿಕೆ ಮಾಡಿಕೊಂಡು ಪೋಣಿಸಬೇಕಾಗ್ತದೆ. ಈಗ ಹಸ್ತಿನಾವತಿಯ ರಾಜ್ಯಭಾರವನ್ನು ಮಾಡ್ತಕ್ಕಂಥವನು ಪಾಂಡುಚಕ್ರವರ್ತಿ. ಧೃತರಾಷ್ಟ್ರ ಇದ್ದಾನೆ, ಆದರೆ ರಾಜ್ಯ ವಿಸ್ತಾರವಾಗಬೇಕು. ರಾಜ್ಯ ವಿಸ್ತಾರವಾಗಬೇಕಾದರೆ ನಾವೆಲ್ಲ ಪ್ರದೇಶಗಳನ್ನು ನಾವು ಆಕ್ರಮಣ ಮಾಡ್ಕೊಳ್ಬೇಕು, ಬೇರೆ ಬೇರೆ ರಾಜ್ಯರಿಂದ ನಾವು ಕಪ್ಪ ಕಾಣಿಕೆಗಳನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಪಾಂಡು ತನ್ನ ಹಸ್ತಿನಾವತಿಯ ರಾಜ್ಯ ವಿಸ್ತಾರಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಇಲ್ಲಿ ಹಸ್ತಿನಾವತಿಯ ಸಿಂಹಾಸನದಲ್ಲಿ ಕುಳ್ಳಿಸಿಕೊಂಡದ್ದು ಧೃತರಾಷ್ಟ್ರನು.
ಈ ಧೃತರಾಷ್ಟ್ರನಿಗೆ ಏನಾಗ್ತದೆ, ಈ ಕಡೆಯಿಂದ ಗಾಂಧಾರಿಯನ್ನು ಮದುವೆ ಆಗ್ತದೆ, ಇತ್ತ ಕಡೆಯಿಂದ ಪಾಂಡು ಚಕ್ರವರ್ತಿ ತನ್ನ ಇಬ್ಬರೂ ಹೆಂಡತಿಯರನ್ನು ಕರ್ಕೊಂಡು ಕಾಡಿಗೆ ಹೋಗ್ತಾನೆ. ಆದರೆ ಈ ಪಾಂಡು ಚಕ್ರವರ್ತಿಗೊಂದು ಶಾಪ ಇರ್ತದೆ. ಏನು ಅಂತ ಹೇಳಿದರೆ, ಪಾಂಡು ಒಮ್ಮೆ ಕಾಡಿನಲ್ಲಿ ಮೃಗಬೇಟೆಗೆ ಹೋಗುವಂತಹ ಸಂದರ್ಭದಲ್ಲಿ ಎರಡು ಜಿಂಕೆಗಳು ರತಿಕ್ರೀಡೆಯನ್ನು ಮಾಡ್ತಾ ಇರ್ತವೆ. ಈ ಪಾಂಡು ಚಕ್ರವರ್ತಿ ಏನು ಮಾಡ್ತಾನೆ ಅಂತ ಹೇಳಿದರೆ, ಒಂದು ಜಿಂಕೆಯನ್ನು ಬಾಣ ಬಿಟ್ಟು ಕೊಲ್ತಾನೆ. ಆ ಒಂದು ಜಿಂಕೆ ಅದು ಬೇರೆ ಯಾರೂ ಅಲ್ಲ, ಅದು ಒಂದು ಋಷಿ ಪತ್ನಿಯರು. ಆ ಋಷಿ ಪತ್ನಿಯರೇ ಜಿಂಕೆಯ ರೂಪದಲ್ಲಿ ಕಾಮಕೇಳಿಯನ್ನು ಆಡ್ತಿರುವಂತಹ ಸಂದರ್ಭದಲ್ಲಿ ಯಾವಾಗ ಪಾಂಡು ಚಕ್ರವರ್ತಿ ಹೋಗಿ ಆ ಹೆಣ್ಣು ಜಿಂಕೆಯನ್ನು ಕೊಲ್ತಾನೋ ಆಗ ಋಷಿ ಪ್ರತ್ಯಕ್ಷನಾಗಿ ಅವನಿಗೆ ಶಾಪವನ್ನು ಕೊಡ್ತಾನೆ. ನೀನು ನಿನ್ನ ಹೆಂಡತಿ ಜೊತೆಗೆ ಸಂಯೋಗ ಆಗುವಾಗಲೇ ನಿನಗೆ ಮರಣವಾಗಲಿ ಎನ್ನತಕ್ಕಂತಹ ಒಂದು ಶಾಪವನ್ನು ಕೊಟ್ಟು ಹೋಗ್ತಾನೆ.